ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome or welcome back to Aira Shriya vlogs YouTube channel. ಇವತ್ತು vlog ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆಂಟಿ ದೀಪಾವಳಿಗಂತ ಮನೆಗೆ ಬಂದಿದ್ದರು. ಅವರು ಅವ್ರ ಗಂಡನ ಮನೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ರೆಡಿ ಆಗ್ತಾಯಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಕ್ಕಳು ಹೇಗೆ ತಂಟೆ ಮಾಡ್ತಾರಂತ ಬಾಗಿಲಲ್ಲಿ ಹತ್ತಿ ನಿಂತ್ಕೊಂಡಿದ್ದಾನೆ ನೋಡಿ.
ಹಾಯ್, ಹಲೋ ಹಲೋ, ಎಲ್ಲರಿಗೂ ನಮಸ್ಕಾರ.
ತೋರಿ ಆಕಿನ.
ನೋಡಿ, ಇವಳೇ ಪೂರ್ಣಿಮಾ, ಈಗ ಹೋಗ್ತಾ ಇದ್ದಾರಲ್ಲ ಅವರ ಮಗಳು.
ಆಕಿಂದ ಮುಂದೆ ಆಕಿಂದ ಮುಂದೆ ಅವನ ಅಳ್ತಾನೆ.
ನಿನಗೆ ಹಂಗೆ ತೆಗಿಲ್ಲ. ಆ ನಾನಿಲ್ಲ.
ಕುಶಲ ಟಾಟಾ.
ಗಾಳಿ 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 ಬಲತ್ತಂತ.
ಈ ವಿಡಿಯೋ ಎರಡು ಮೂರು ದಿನದ್ದು vlog ಇದ್ದು ಮಿಕ್ಸ್ ಆಗಿರುತ್ತೆ. ಹಾಗೆ ಇದು ನೆಕ್ಸ್ಟ್ ದಿನದ vlog. ಹಾಗೆ ನಮ್ಮ ಮಾವ pandarapura ದ್ದು ಮಾಲೆ ಹಾಕಿದ್ರು, ಹಾಗಾಗಿ ಅವರು pandarapura ಕ್ಕೆ ಹೋಗ್ತಾ ಇದ್ದಾರೆ.
ಅದು ತಿನ್ನಕ್ ಕುಂತಾನ.
ಅವರಿಗೆ ಇದು ಮಾಡಿ ಕಟ್ತಾ ಇದ್ದಾರೆ ಅವಲಕ್ಕಿನ.
ಮುದುಕಿ ಎಂಟು ತಾಸು ಆತರಿ ಅರಿಬೇಕು.
ಹಾಗೆ ಉಂಡೆನೂ ಮಾಡಿದ್ದಾರೆ ರವದ್ದು.
ಯವ್ವ.
ಚಲ್ದಂಗ ಇದ್ರೊಳಗ ಬಾಯ್ ಮಾಡಿರ್ತಾನ. ಚಲೋ ಏನು ಆಯ್ತು.
ಹ್ಞೂ ಬೇ.
ಉಪ್ಪ ಹತ್ತೈತೆ.
ಹೊತ್ತೈತ್ವಾ.
ನಾನು
ಐರಾ.
ಕೊಡ್ತ ನೋಡು. ಕಾಕ ಬಿಟ್ಟಿದ್ನಾಗ ಅದನ್ನ ತುತ್ತಿಗಿನಿ ಅನ್ನ ಅದನ್ನ.
ಇಲ್ಲಿ ನೋಡಿ ಗಾಯ್ಸ್, ಬಾಹುಬಲಿ.
ಹದ್ ಎತ್ ಹಾಕ್.
ಕಲ್ಲು ನೋಡಿ ಅಂತ.
ಹದ್ದಲ್ಲ ಬುಲ್ಲಿ. ಹಾಕ್ ಹಾಕ್. ಚಿಕ್ಕಂತ.
ಇದು ನಮ್ಮದು ತೋಟ ಊರಲ್ಲಿರೋದು. ಹಾಗೆ ಅದರಲ್ಲಿ ತುಂಬ ಹೂವೆಲ್ಲ ಇದೆ. ಇದು ಆಬಾಲ್ಗೆ ಹೂ ನೋಡಿ. ಹಾಗೆ ಮೊನ್ನೆ ಬಳೆ ಹಾಕೊಂಡಿದ್ವಲ್ಲ, ನಾನು ಈ ಥರ ಹಾಕೊಂಡಿದ್ದೆ. ಇದು ಹಾಗಲಕಾಯಿ ಬಳ್ಳಿಯ ಯಾವುದೋ ಒಂದು ಬಳ್ಳಿ ಇದೆ ನೋಡಿ. ಹಾಗೆ ಪಪ್ಪಾಯ ಗಿಡ, ಕಬ್ಬು ಸಹ ಇದೆ ನೋಡಿ.
ಅಕ್ಕ, ನಂಗೆ ಕುಕ್ಕಿ ಕುಕ್ಕಿ
ಬಿಡಿಸ್ಬೇಕು ಸ್ವಲ್ಪ ಅದನ್ನ.
ನಾನು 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 ತಗೋತ ನಾನು
ಸರಿ, ಅಲ್ಲೇ ಅಲ್ಲೇ ಹೋಗಿಲ್ಲ.
ಐರಾ.
ಹೂವ ಬಾ
ಹಾಂ ಹಾಂ ಐ ಚಕರ. ಅಮ್ಮಗೆ ಹೆದರ್ಸ್. ನೀ ಮಾಡತ್ತಿ ಆಕಾಶ?
ಏನಂದೆ? ಚಾಕ್ಲೇಟ್. ಅಕ್ಕ ಗುಕ್ಕ ನೀರು. ಅಕ್ಕ ಗುಕ್ಕ ಪಾರ. ನಾನು ನಾನು ಹೇಳ್ತೀಪ್ಪ. ಅಕ್ಕ ಗುಕ್ಕ ಹೂಸ್. ಅಕ್ಕ ಚಾಕ್ಲೇಟ್.
ಈ ಮನೆಯಲ್ಲಿ ಯಾರೂ ಇರುವುದಿಲ್ಲ. ಹಾಗೆ ದನಕ್ಕೆ ಅಂತ ಹೊಟ್ಟು ಹಾಗೆ ಹುಲ್ಲೆಲ್ಲ ತಂದಿರ್ತಾರೆ. ಹಾಗೆ ವೇಸ್ಟ್ ಏನಾದರೂ ವಸ್ತು ಇದ್ದರೆ ಇಲ್ಲಿ ಇಡ್ತಾರೆ.
ಅಕ್ಕ ಹುರ್ಕರ್. ಅಕ್ಕ ಮಂಡು ಗುಂಡು.
ಅದು ಆಕಳ ತಿನ್ನೋದಲ್ಲೇ ಅಲ್ಲಿ ಒಳಗೆ ಹಾಕ್ಯಾರಲ್ಲ, ಕಟ್ಟಿ ಕಟ್ಟಿ ಕಟ್ಟಿಗೆ ಇದ್ದಂಗೆ ಐತಲ್ಲ.
ಅಕ್ಕ ಗುಕ್ಕ ಬಡ್.
ಮಾಡ್ರಿ ಸ ಮಾಡ್ರಿ.
ನೋಡಿ, ಈಗ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಹಾಗಾಗಿ ಅವರಿಗೆ ಎಲ್ಲರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ದಾರೆ.
ನಡಿ ಹೋಗ ನೀನಾದ್ರು. ಯಾರು ತಗೋತಿ ನೋಡು. ಅಲ್ಲಿ ಫೋನ್ ನಿಂದಿರ್ತಾರ.
ಅಲ್ಲಿ ಫೋನ್ ಅಲ್ಲೇ ತೊಗೊಂತ ತೊಗೊಂಡ್.
ಅಲ್ಲ, ಗಾಡ್ಯಾಗ ಕಟ್ಕೊಂಡು ಹೋಗೋದು, ಗಾಡ್ಯಾಗ ಕಟ್ಕೊಂಡು ಹೋಗೋದು ಅಂತೇಳಿ ತುಂಬಿಕೊಳ್ಳೇನ?
ಸ ವಿಡಿಯೋ ಅಲ್ಲಿ.
ಏನು ವಜ್ಜಿಲ್ಲ ಏನಿಲ್ಲ. ಎಲ್ಲಿಗೆ ಮಠ ಬೇಕಾದ್ರೆ ಬಿಟ್ಟು ಬರ್ತಾನ.
ಸರಿ ಬುಲಿ.
ಇದು ಬಗಲಾಗ ಹಗುರ ಐತಿ ಬಗಲಾಗ.
ಬುಲ್ಲಿನ
ಹಾಂ ಬಿಡು.
ನಿಂದ ಸಾಮಾನು ಬುರ್ಲಿ ಬುರ್ಲಿ ಸರಿ ಸಣ್ಣ.
ಎಲ್ತೋ ಇಲ್ಲಿ, ಎಲ್ತೋ ಇಲ್ಲಿ. ಯವ್ವ ತೂಗೆ ತಂಗಿನ.
ಆ ಇದು ತಗೋರ್ ಹೋದ್ರ ಎಣ್ಣೆ ಐತೇನಿಲ್ಲ.
ಈಗ ಹೊರಟರು ನೋಡಿ, ಇನ್ನೂ ಆರು ಏಳು ದಿನ ಬಿಟ್ಟು ಬರ್ತಾರೆ.
ಸಾಕ ಕೊಡು ಸಾಕ. ಹಾ, ಹೋಗಂತ ಹಿಡ್ಕ ಚಂದಾಗಿ. ಹಾ, ಮಾಡಿರ ಅಲ್ಲಿ ಅವ್ರ ಅಪ್ಪದ ನೋಡ್, ಹಚ್ಚ ಹೇಳ. ಹೊಯ್ ಮುಂದೆ ಸರಿ. ಹೋಗ ಮಟ ನೋಡ್ಕೊಂತ ಇದ್ದು.
ಹುಷಾರ್ ನೋಡ್ರಿ ಸಂತ್ರ. ಸಂತ್ರ ಕಡೆ ಫೋನು ಇಲ್ಲ.
ಅಲ್ಲಿ ಗಾಡ್ಯಾಗ ಹೋಗ್ತಾರೆ ನೋಡ, ಹೋಗ ಮಟ. ಹ್ಞೂ ಅಂತ ಇದು ಮಾಡ್ಬೇಡ, ಹಚ್ಬೇಡ. ಜಾಸ್ತಿ ನೋಡ.
ಸಂತ್ರ ಹುಷಾರ್ ನೋಡ್ರಿ, ಹೋಗಿ ಬರ್ರಿ.
ದೋತ್ರ ಮ್ಯಾಗ ತಗೋ. ಆ ದುಂಡಿ ಬಸವಣ್ಣ ಒಂದೆರಡು ಈ ಕಡೆ ಹಾಕಿರ್ಲಿಲ್ಲ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you all.